ನಮಸ್ತೆ. ಎಲ್ಲ ನಮ್ಮ ಸಾರ್ವಜನಿಕರಲ್ಲಿ ಮನವಿ, ಜೊತೆಗೆ ನಮ್ಮ ಸುವರ್ಣ ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಹಾಗೂ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಜನಸೇವಾ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳ ಗಮನಕ್ಕೆ ಏನಂದ್ರೆ, ಎಲ್ಲಿ ಅನ್ಯಾಯಗಳು ಆದರೆ ನಾವು ನಮ್ಮ ಸಂಸ್ಥೆ ಕಡೆಯಿಂದ ಎಷ್ಟು ಸಾಧ್ಯತೆ ಇರುತ್ತೆ ನಾವು ನ್ಯಾಯವನ್ನ ಕೊಡಿಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಯಾವುದೇ ವಿಷಯಗಳೇ ಇರಬಹುದು, ಫ್ಯಾಮಿಲಿ ಮ್ಯಾಟ್ರ್ಗಳೇ ಇರಬಹುದು, ಜೊತೆಗೆ ಕೆಲವು ಹಾಸ್ಪಿಟ್ಲ್ಗಳಲ್ಲೇ ಇರಬಹುದು, ಪೊಲೀಸ್ ಸ್ಟೇಷನ್ಗಳಲ್ಲೇ ಇರಬಹುದು, ಇನ್ನಿತರೆ ಯಾವುದೇ ಸಮಸ್ಯೆಗಳು ನಮ್ಮ ಗಮನಕ್ಕೆ ಬಂದು ಜೊತೆಗೆ ಕಂಪ್ಲೇಂಟ್ ಅನ್ನ ನಮಗೆ ದೂರನ್ನ ಸಲ್ಲಿಸುತ್ತೆ ಆದರೆ ಖಂಡಿತ ನಿಮ್ಮ ಜೊತೆ ನಾವು ಸದಾ ನ್ಯಾಯ ಕೊಡಿಸಲು, ಕಾನೂನುಬದ್ಧವಾಗಿ ನ್ಯಾಯ ಕೊಡಿಸಲು ನಾವು ಸಿದ್ಧವಾಗಿರ್ತೇವೆ ಅಂತ ನಾನು ಹೇಳ್ತಾ, ಜೊತೆಗೆ ಆರೋಗ್ಯದ ಬಗ್ಗೆ ಯಶಸ್ವಿನಿ ಯೋಜನೆ ಈಗ ಅದು ಕರ್ನಾಟಕ ಸರ್ಕಾರದಿಂದ ಸುಮಾರು ವರ್ಷಗಳಿಂದ ನಡೀತಾ ಇದೆ. ಯಾರು ಮೆಂಬರ್ಶಿಪ್ ಮಾಡ್ಕೊಂಡು ನಾವು ಒಂದು ಬ್ಯಾಂಕ್ನ ಮುಖಾಂತರ ನಾವು ಟೈಅಪ್ ಮಾಡ್ಕೊಂಡಿದ್ದೇವೆ. ಅಲ್ಲಿ ಬ್ಯಾಂಕನ್ನ ಮೆಂಬರ್ಶಿಪ್ ಮಾಡ್ಕೊಂಡು ಜೊತೆಗೆ ಒಂದು ಮನೆಯಲ್ಲಿ 4 ಜನ ಇದ್ರೆ ಏನು ನಾವು ಕರ್ನಾಟಕ ಸರ್ಕಾರ ನೇಮಕ ಮಾಡಿದ್ದಾರೆ, ಆ 4 ಜನಕ್ಕೆ 1,000 ಹಣವನ್ನ ನಿಗದಿ ಮಾಡಿದೆ. ಹಾಗೆ ಸಣ್ಣ ಪುಟ್ಟ ಖರ್ಚು ವೆಚ್ಚದ್ದು ನಾವು ಅದನ್ನ ತಗೋತೀವಿ. ಏನು ಅದರಲ್ಲಿ ಏನು ಬೆನಿಫಿಟ್ ಇದೆ ಅಂದ್ರೆ, ಯಾರು ಮೆಂಬರ್ಶಿಪ್ ಆಗಿರ್ತೀರ ಅಂತವರಿಗೆ 5 ಲಕ್ಷದವರೆಗೆ ಆರೋಗ್ಯದ ಒಂದು ಯಾರಿಗೆ ಆರೋಗ್ಯ ಕೆಟ್ಟಿರುತ್ತೆ ಅಂತವರಿಗೆ ಒಂದು ಉನ್ನತವಾಗಿ ಅವರಿಗೆ ಸಿಗುವಂಥದ್ದು, ಹಣ ಸಿಗುವಂಥದ್ದು ಸರ್ಕಾರದಿಂದ. ಆ ಪ್ರಯೋಗವನ್ನ, ಆ ಪ್ರಯೋಜನವನ್ನ ತಾವುಗಳು ಮಾಡ್ಕೋಬೇಕು. ಜೊತೆಗೆ ಹಲವಾರು ಒಳ್ಳೆಯ ಹಾಸ್ಪಿಟ್ಲು ಕೂಡ ಇರುತ್ತೆ. ನಮ್ಗೆ ಬೇಕಾಗುವಂತ ಕೆಲವು ಹಾಸ್ಪಿಟಲ್ಗಳು ಸರ್ಕಾರ ನಿಗದಿ ಮಾಡಿರ್ತದೆ. ಅಂತ ಹಾಸ್ಪಿಟಲ್ಗಳಿಗೆ ನಾವು ನಮ್ಮ ಆರೋಗ್ಯದ ಒಂದು ಇದಕ್ಕೆ ಗಮನ ಕೊಡ್ಬೋದಾಗತ್ತೆ. ಆರೋಗ್ಯ ಸರಿ ಇದ್ದಿರೋ ಕಾರಣ ಅವರಿಗೆ ಯಾರಿಗೆ ಆರೋಗ್ಯ ಸರಿ ಇರಲ್ಲ ಅಂತವರಿಗೆ ಉಚಿತವಾಗಿ ಸಿಗುವಂಥದ್ದು, ಅದು ಫ್ರೀ ಇರುತ್ತೆ. ಆಮೇಲೆ ಏನ್ ಬ್ಯಾಂಕ್ಗೆ ನೀವು ಮೆಂಬರ್ಶಿಪ್ ಮಾಡ್ಕೊಂಡಿರ್ತೀರ, ಸೇರ್ದಾರಾಗಿರ್ತೀರ, ಅಲ್ಲೂ ಕೂಡ ನಿಮ್ಗೆ ಅನುಕೂಲ ಆಗುತ್ತೆ. ಅಷ್ಟನ್ನ ಹೇಳ್ತಾ, ಜೊತೆಗೆ ನಾವು ನಮ್ಮ ಸಂಸ್ಥೆಯ ಅಡಿಯಲ್ಲಿ ಕಾಮಧೇನು ವಧುವರರ ವೇದಿಕೆ ಎಂಬ ಇಡೀ ರಾಜ್ಯದಲ್ಲಿ ಇಲ್ಲಿ ಯಾವುದೇ ತರದ ಜಾತಿ ಭೇದ ಇರಲ್ಲ. ಎಲ್ಲ ಜಾತಿಗೂ ಕೂಡ ನಾವು ಅದನ್ನ ಒಂದು ವಧುವರರ ವೇದಿಕೆಯನ್ನ ಮಾಡಿದ್ದೇವೆ. ಯಾರು ಬೇಕಾದ್ರೂ ಬರ್ಬೋದು. ಅರ್ಜಿ, ನಿಮ್ಮ ಫೋಟೋ, ಅರ್ಜಿ ಮಾಡ್ಕೊಂಡು ನಿಮ್ಮ ಏನು ನಿಮ್ಮ ಆಗು ಹೋಗುಗಳು ಏನಿರ್ತದೆ ಎಲ್ಲ ಡೀಟೇಲ್ಸ್ ಅನ್ನ ನಮ್ಮ ಕಚೇರಿಗೆ ಒಂದು ಕೊಟ್ಟದ್ದೇ ಆದ್ರೆ ಅಲ್ಲಿ ಮೆಂಬರ್ಶಿಪ್ ಹಣನೂ ಕೂಡ ತುಂಬಾ ಕಮ್ಮಿ ಇರುತ್ತೆ, ಏನ್ ಜಾಸ್ತಿ ನಾವು ತಗೊಳ್ಳಲ್ಲ. 500 ರುಪೀಸ್ ಮಾತ್ರ ಇರುತ್ತೆ. ಹಾಗಾಗಿ ನಿಮಗೆ ಅನುಕೂಲ ಆಗಲಿ, ಜೊತೆಗೆ ಕಾನೂನು ಅಡಿ ಒಳಗಡೆ ಏನು ನಿಮಗೆ ಸಪೋರ್ಟ್ ಬೇಕಾಗ್ತದೆ ಅಂತವೆಲ್ಲ ನಾವು ನಮ್ಮ ಸಂಸ್ಥೆಯ ಅಡಿಯಲ್ಲಿ ಮಾಡಬೇಕು. ಈ ಕಾಮಧೇನು ವಧುವರರ ವೇದಿಕೆ ಅನ್ನೋ ಉದ್ದೇಶದಿಂದ ನಾವು ಇದನ್ನ ಮಾಡ್ತಾ ಇದ್ದೇವೆ. ಜನಕ್ಕೆ ರೀಚ್ ಆಗಬೇಕು, ಸಾರ್ವಜನಿಕರಿಗೆ ಒಳ್ಳೇದಾಗಬೇಕು ಅನ್ನೋ ಉದ್ದೇಶ ನಮ್ದು. ಜೊತೆಗೆ ಒಂದು ಒಳ್ಳೇದನ್ನ ಮಾಡಿದ್ರೆ ನಾವು ನಾಲ್ಕು ಜನಕ್ಕೆ ಒಂದು ಉನ್ನತವಾಗಿ ಸಂಸ್ಥೆ ಕೂಡ ಬೆಳೀತದೆ. ಮಾಡುವಂತ ನಮ್ಮ ಯಾರು ಪದಾಧಿಕಾರಿಗಳಿರ್ತಾರೆ ಅವ್ರಿಗೂ ಕೂಡ ಇಲ್ಲಿ ಸಂಸ್ಥೆಯಲ್ಲಿ ಬೆಳೆಯಕ್ಕೆ ಅವಕಾಶ ಕೂಡ ಇರುತ್ತೆ. ಹಾಗಾಗಿ ಯಾರಿಗೆ ಎಣ್ಣೆ ಇರ್ಬೋದು, ಬೆಣ್ಣೆ ಇರ್ಬೋದು, ಬೇಕಾಗುವಂಥವರು ಖಂಡಿತ ನಮ್ಮನ್ನ ಸಂಪರ್ಕಿಸಬಹುದು. ನಮ್ಮ ಕಚೇರಿ ಚಂದ್ರ ಲೇಔಟಲ್ಲಿರುತ್ತೆ. ನಾವು ಡೀಟೇಲ್ಸ್ ಅನ್ನ ನಾವು ಡಿಸ್ಪ್ಲೇ ಮಾಡ್ತೇವೆ. ಹಾಗಾಗಿ ಈ ಎಲ್ಲ ಉಪಯೋಗಗಳನ್ನ ತಾವು ಮಾಡ್ಕೋಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ನನ್ನ ಹೆಸರು ಗಣೇಶ್ ಗೌಡ್ರು ಅಂತ, ಸುವರ್ಣ ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಮತ್ತು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಜನಸೇವಾ ಸಂಸ್ಥೆಯ ರಾಜ್ಯಾಧ್ಯಕ್ಷರು. ಹಾಗಾಗಿ ಈ ಎಲ್ಲ ವಿಷಯವನ್ನ ತಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ. ನಮಸ್ಕಾರ, ಒಳ್ಳೇದಾಗ್ಲಿ. ಈ ಉಪಯೋಗವನ್ನ ತಾವು ಪಡ್ಕೋತೀರಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.